ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ದಾರೆ ಎಲ್ಲರೂ? ಆರಾಮಿದ್ದಾರೆ ಅನ್ಕೋತೀವಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತು 3 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗು. ಲೇಟ್ ಅಂದರೆ ಒಂದೆರಡು ಶಾರ್ಟ್ ವೀಡಿಯೋ ಮಾಡಿದ್ದೀನಿ, ಅದ್ರ ಸಲುವಾಗಿ. ಮಾರ್ನಿಂಗ್ ಅಡುಗೆ ಅಷ್ಟೇನು ಸಿಂಪಲ್ ಅಡುಗೆ ಮಾಡಿದ್ದೀನಿ, ಅದ್ರ ಸಲುವಾಗಿ ಶೇರ್ ಮಾಡಿಲ್ಲ. ಇವಾಗ ಸಂಜೆ ಅಡುಗೆ ಶೇರ್ ಮಾಡ್ಕೋತೀನಿ. ಇವಾಗ ನೋಡ್ರಿ. ಹಾಯ್ ಹಾಯ್.
No.
ಅವರು ಊಟ ಅದು ಮಾಡಿಬಿಟ್ಟು ಫೋನ್ ನೋಡ್ಕೊತಾ ಕುಂತಿದ್ದಾರೆ. ಇನ್ನು ಹಾಲಿಡೇಸ್ ಅಲ್ವಾ, ಯಾಕೆ ನೋಡಲ್ಲ ಅಂತ ನಾನು ಸುಮ್ಮನಾಗಿದ್ದೀನಿ. ಇವಾಗ ನೋಡಿ ಸ್ನೇಹಿತರೆ, ಇವಾಗ ಸಂಜೆ ಅಡುಗೆ ಶೇರ್ ಮಾಡ್ಕೋತೀನಿ. ಏನು ಮಾಡ್ತೀನಿ ಅನ್ನೋ ಗೊತ್ತಿಲ್ಲ, ಆದರೆ ಶೇರ್ ಅಂತೂ ಮಾಡ್ಕೋತೀನಿ. ಇವಾಗ ಸಂಜೆ ಅಡುಗೆ ಮಾಡೋ ಹೊತ್ತಿಗೆ ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ.
ನೋಡ್ರಿ ಸ್ನೇಹಿತರೆ, 1 kg ಮಾವಿನ ಹಣ್ಣು ತಂದಿದ್ದೆ ಸಂಡೇ ದಿವಸ. ನೋಡ್ರಿ ಯಾವ ಥರ ಅಕ್ಕಿಯಲ್ಲಿ ಇಟ್ಟಿದ್ದೀನಿ ಹಣ್ಣಾಗಲಿಕ್ಕೆ. ನೋಡ್ರಿ, ಸಿಟಿ ಮೇಲೆ ಯಾವ ಥರ ಸಿಗ್ತಾವ ಆ ಥರ ತೊಗೊಂಡು ಐಡಿಯಾ ಅಂದರೆ ಹಿಂದಕ್ಕೆ ಅದೇ ಆ ಜೋಳದಲ್ಲಿ ಅದರಲ್ಲಿ ಇದ್ರೂ ಕೂಡ ಹಣ್ಣು ಐತಿವಲ್ಲ, ಅದೇ ಫಾಲೋ ಮಾಡಿದ್ದೀನಿ ನೋಡ್ರಿ. ಅಕ್ಕಿ ಚೀಲದಲ್ಲಿ ಹಾಕಿ ಈ ಥರ ನೋಡ್ರಿ, ಈ ಟೈಪ್ ಹಣ್ಣಾಗಿದೆ. ಅಂದರೆ ಇವು ಮಾರ್ಕೆಟಲ್ಲಿ 1 kg ತೊಗೊಂಡಿದ್ದೆ ಸ್ನೇಹಿತರೆ. ಯಾವ ಥರ ಅವನು ಗೊತ್ತಿಲ್ಲ. ಮಕ್ಕಳಿಗೆ ಮಾವಿನ ಹಣ್ಣು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಅವರು. ಅದ್ರ ಸಲುವಾಗಿ 1 kg ತಂದಿದ್ದೆ. ಯಾವ ಥರ ಹಾಕ್ಬೇಕಂತ ಈ ಥರ ಅಕ್ಕಿಯಲ್ಲಿ ಸೇರಿಸ್ಕೊಂಡು ಬಿಟ್ಟಿದ್ದೀನಿ ನೋಡ್ರಿ, ಹಣ್ಣಾಗಲಿ ಅಂತ. ನೋಡ್ರಿ, ಒಂದು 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 ಎರಡು ಒಂದು ಮೂರೇ ಆಗ್ಯಾವ ಸ್ನೇಹಿತರೆ ಅಷ್ಟು. ಮೊನ್ನೆ 2 ದಿವ್ಸ ಹಿಂದೆನೇ ಹಾಕಿದ್ದೆ, ಆದರೂ ಕೂಡ ಆಗಿಲ್ಲ. ಇವು ಮಾರ್ಕೆಟಲ್ಲಿ ಸಿಕ್ಕಿದ್ದು ಯಾವ ಥರ ಇರ್ತಾವೆ ಗೊತ್ತಿಲ್ಲ ಸ್ನೇಹಿತರೆ. ಆದ್ರೆ ಮಕ್ಕಳಿಗೋಸ್ಕರ ತೊಗೋಬೇಕಲ್ಲ, ಮಕ್ಕಳು ಮಾವಿನ ಹಣ್ಣು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಅವರು. ನೋಡ್ರಿ, ನನ್ನ ಹತ್ರನೇ ಕೂತ್ಕೊಂಡು ಬಿಟ್ಟಿದ್ದಾರೆ ಅವರು.
ಒಂದೇ ಥೈಲಿಕ್ಕು
ಮಾವಿನ ಹಣ್ಣಂತೂ ಅವ್ರ ಫೇವ್ರೇಟ್, ಭಾಳ ಅಂದ್ರೆ ಭಾಳ ಪಸಂದ್ ಮಾಡ್ತಾರೆ. ಅದ್ರ ಸಲುವಾಗಿ 1 kg ನೋಡೋಣ ಯಾವ ಥರ ಇರ್ತವೆ ಮಾರ್ಕೆಟಲ್ಲಿ ಅಂತ ತಗೊಂಡು ಬಂದಿದ್ದೀನಿ.
ಬಜ ಬಜ ಕೈ ಹಾಕೊಂಡು
ಇವಾಗ ಟೇಸ್ಟ್ ಯಾವ ಥರ ಇರ್ತಾವೆ ಅದು ಗೊತ್ತಿಲ್ಲ, ಆದರೆ ಈ ಥರ ಅಂತ ಹಣ್ಣು ಹಾಕಿದ್ದೀನಿ.
ಹಣ್ಣಾಗಿಲ್ಲ ಅದು. ಅದು ತೆಗ್ದಿನ ತಾಯಿಗೆ ಎಲ್ಲಿಗ್ದಿ?
ಅಂದರೆ ರೇಷನ್ ಅಕ್ಕಿ ಬರ್ತಾವಲ್ಲ ಸ್ನೇಹಿತರೆ, ಇದು ಮಂತ್ಲಿಯಲ್ಲಿ ಈ ತಿಂಗಳಲ್ಲಿ ತಂದಿದ್ದೀನಲ್ಲ, ಒಂದು ಸ್ವಲ್ಪ ಯೂಸ್ ಮಾಡಿದ್ದೀನಿ, ಒಂದು ಸ್ವಲ್ಪ ಇಕ್ಕಿದ್ದೀನಿ.
ಎಲ್ಲಿಗ್ದಿ ಮತ್ತ?
ಅದ್ರ ಸಲುವಾಗಿ ಹಣ್ಣು ಇದರಲ್ಲಿ ಹಾಕಿದ್ರೆ ಟೇಸ್ಟು ಕೂಡ ಆಯ್ತವಂತ ನೋಡಿರಿ. ಇದರಲ್ಲಿ ಎಷ್ಟು ಗಟ್ಟಿ ಅವನೋ ಎಷ್ಟು ಮೆತ್ತಗೆ ಅವನೋ ನೋಡ್ರಿ.
ಹಣ್ಣಾಗಿಲ್ಲ ಅವು.
ಅವನಿಗೆ ನನ್ನ ಮಗನಿಗೆ ಎಷ್ಟು ನೋಡಿ ಖುಷಿಲಿಂದ ತಾಳಕ್ಕಾಗ್ಲತ್ತಿಲ್ಲ ಅವನಿಗೆ.
ನೋಡ್ರಿ, ಮಾರ್ಕೆಟಲ್ಲಿ ಸಿಕ್ಕಿದ್ನು ಅಷ್ಟೇನು ಚೆನ್ನಾಗಿರಲ್ಲ ಸ್ನೇಹಿತರೆ. ನಾನು ನೋಡೋಣ ಅಂತ ತಂದಿದ್ದೀನಿ. ನೋಡಿದ್ರೆ ಚೆನ್ನಾಗಿ ಕಾಣಿಸ್ತಾ ಇದಾವೆ, ಟೇಸ್ಟ್ ಯಾವ ಥರ ಇದಾವೆ ಗೊತ್ತಿಲ್ಲ. ನೋಡ್ರಿ, ಮೊದಲಿಗೆ ತೆಗ್ದ ನೋಡ್ರಿ ಅವನು ತೆರ ಒಂದು ಸ್ವಲ್ಪ ಕೂಡ ಆಗ ನಿಂದ್ರಲತ್ತಿಲ್ಲ ಅವನು. ಮಳೆ ಅಂತೂ ಫುಲ್ ಜೋರು ಹೊಡಿತಾ ಇದೆ ಸ್ನೇಹಿತರೆ. ಹೊರಗಡೆ ಎಷ್ಟು ತನಕ ಬೀಳ್ತದೇನೋ ಬೀಳ್ತದೋ ಗೊತ್ತಿಲ್ಲ. ನೋಡ್ರಿ, ಎಷ್ಟು ಮಳೆ ಜೋರು ಜೋರು ಹೊಡಿತಾ ಇದೆ.
ಎಲ್ಲಿ
ಕರೆಂಟ್ ಕೂಡ ಹೋಗಿದೆ ಸ್ನೇಹಿತರೆ. 4:30ಯಿಂದ ಹೊಡಿತಾ ಇದೆ ನೋಡ್ರಿ. ಇನ್ನೂ ಕಮ್ಮಿ ಆಯ್ತಾ ಇಲ್ಲ ಇದು ಮಳೆ. ಕರೆಂಟ್ ಇಲ್ಲ, ಏನಿಲ್ಲ. ಫೋನಲ್ಲಿ ಕೂಡ ಬ್ಯಾಟ್ರಿ 15% ಇದೆ. ಎಷ್ಟು ತನಕ ಇರ್ತದೆ ಸ್ನೇಹಿತರೆ ಗೊತ್ತಿಲ್ಲ. ನೋಡ್ರಿ, ಫುಲ್ ಜೋರು ಹೊಡಿತಾ ಇದೆ ಮಳೆ. ಗಾಳಿ ಸ್ವಲ್ಪ ಕಡಿಮೆ ಆಗ್ಯದ, ಸಲುವಾಗಿ ಮಳೆ ಜೋರಾಗಿದೆ. ಈ ಅಂದರೆ ಮೊದಲಿಗೆ ಒಂದು ಗಂಟೆ ಮಂದು ಗಾಳಿ ಭಾಳ ಜೋರಿತ್ತು ಸ್ನೇಹಿತರೆ. ಮಳೆ ಏನಿದ್ದಿಲ್ಲ ನೋಡ್ರಿ. ಎಷ್ಟು ನೀರು ಹರಿತಾ ಇದೆ ನೋಡ್ರಿ. ಅಂದರೆ ನಾನು ಫಸ್ಟ್ ಫ್ಲೋರಲ್ಲಿ ಇದ್ದೀನಲ್ಲ, ಮೇಲಿಂದ ಶೂಟ್ ಮಾಡಿದ್ದೀನಿ ನೋಡ್ರಿ. ಕರೆಂಟ್ ಹೋಗಿ ಬಿಟ್ಟಿತ್ತು ಸ್ನೇಹಿತರೆ. ಎಷ್ಟಾಯ್ತದನೋ ಶೂಟ್ ಮಾಡೋಕೆ ಗೊತ್ತಿಲ್ಲ. ನಾನು ಅಡುಗೆ ಮಾಡೋ ಅಷ್ಟರಲ್ಲಿ ಕರೆಂಟ್ ಬಂದರೆ ಭಾಳ ಚಂದ, ಬರಲಿಲ್ಲ ಅಂದ್ರೆ ಅಡುಗೆ ಶೂಟ್ ಮಾಡೋದು ಭಾಳ ಕಷ್ಟ ಆಯ್ತು ಸ್ನೇಹಿತರೆ. ಏನು ಮಾಡಬೇಕು, ಕರೆಂಟ್ ಬರಲಿ ಅಂತ ಬೇಡ್ಕೊತಾ ಇದ್ದೀನಿ. ನೋಡ್ರಿ, ಎಷ್ಟು ನೀರು ಹರಿತಾವೆ. ನಮ್ಮ ಮೇಲೆ ಮಳೆ ಬೀಳೋದು ಬೀಳ್ತಾ ಇದೆ ನೋಡ್ರಿ. ಇದು ಮಳೆಯಲ್ಲೇ ಓಡ್ ಬಂದಿದೆ. ಇದು ಬಂದು ಮೈಯೆಲ್ಲ ತೊಯ್ಸ್ಕೊಂಡು ಬಂದಿದೆ ನೋಡ್ರಿ.
ಹೊಡ್ದು ಹೋಗ್ಬೇಕು ಅವು ಮಾಡಿ
ಇವಾಗ ಥೋಡ ಸ್ವಲ್ಪ ಆಟ ಆಟ ಮಾಡ್ತದೆ ಇವಾಗ. ಮೈ ಹಸಿ ಇದಲ್ಲ, ಇವಾಗ ಮಳೆಯಲ್ಲಿ ತೊಯ್ಯೋದ ಹಸಿ ಮಾಡ್ಕೊಂಡ್ರೆ ಭಾಳ ಇಷ್ಟ ನೋಡ್ರಿ. ಇವಾಗ ಮೈಯೆಲ್ಲ ಸುಟ್ಕೋತಾ ಇದೆ ನೋಡ್ರಿ. ಯಾವ ಥರ ಆಟ ಮಾಡ್ತದೆ ನೋಡ್ರಿ ಸ್ನೇಹಿತರೆ ಇದು. ಇವಾಗ ಹಸಿ ಮಾಡ್ಕೊಂಡು ಬಂದದ ಮೈಗೆ ಸೀದಾ ಡೈರೆಕ್ಟ್ ರೂಮಲ್ಲೇ ಬಂದದ ನೋಡ್ರಿ. ಎಷ್ಟು ಚೆನ್ನಾಗಿ ಆಟ ಮಾಡ್ತದ ನೋಡ್ರಿ ಇವಾಗ. ನೋಡ್ರಿ, ಅದಕ್ಕೆ ಎಷ್ಟು ಇಷ್ಟ ಆಯಿತು ಅಷ್ಟು ಆಟ ಮಾಡ್ತದ. ಅದು ಅಂದರೆ ಇಷ್ಟ ಆಗೋವರೆಗೂ ಆಟ ಮಾಡ್ತದ. ಅಲ್ಲಿಂದ ಮನಸ್ಸು ಚೇಂಜ್ ಆಯ್ತಂದ್ರೆ ಆಟ ಅಂದು ಮಾಡಂದ್ರೆ ಮಾಡಲ್ದು ಅಷ್ಟು ಆ ಟೈಪ್ ನೋಡ್ರಿ. ನೋಡ್ರಿ, ಎಷ್ಟು ಚೆನ್ನಾಗಿ ಆಡ್ತದ ನೋಡ್ರಿ ಇವಾಗ. ನೀವು ನೋಡ್ತಾ ಇರ್ಬೋದು.
ಮಾತು ಭಾಳ ಚಂದ ಅರ್ಥ ಆಯ್ತವ ಸ್ನೇಹಿತರೆ. ಅದಕ್ಕೆ ಯಾವ ಟೈಮಿಗೆ ಆಟ ಮಾಡಬೇಕು, ಯಾವ ಟೈಮಿಗೆ ಯಾವ ಅಂದ್ರೆ ಮನುಷ್ಯನ ಪ್ರಕಾರ ಇರ್ತದೆ ಸ್ನೇಹಿತರೆ. ಇದು ಭಾಳ ಅಂದ್ರೆ ಭಾಳ ನಮಗೆ ಲಕ್ಕಿ ಕ್ಯಾಟ್ ಅಂತ ಹೇಳ್ಬೋದು.
ಸೆಕೆಂಡ್
ಗಂಡು ಬೆಕ್ಕಿದೆ, ಆದರೆ ಸ್ವಲ್ಪ ಕೂಡ ಭಯ ಇಲ್ಲ ಇದಕ್ಕೆ ಹಿಡಿಲಿಕ್ಕೆ.
ಅಲ್ಲ ಅಲ್ಲ.
ಮೈ ಹಸಿ ಮಾಡ್ಕೊಂಡು ಬಂದದಲ್ಲ, ಅದ್ರ ಸಲುವಾಗಿ ನೋಡ್ರಿ ಸ್ವಲ್ಪ ಸ್ವಲ್ಪ ಆಡ್ತದೆ. ಇವಾಗ ಸ್ಟಾರ್ಟ್ ಮಾಡ್ತದೆ ನೋಡ್ರಿ. ಶೈತಾನ್ ಶೈತಾನ್ ಮಾಡ್ತದೆ ಒಂದೊಂದು ಸಲ ಇದು. ಒಂದೊಂದು ಸರ್ತಿ ಅಂತೂ ಸೈತಾನ್ ಆಗೋಯ್ತು ಸ್ನೇಹಿತರೆ ಇದು. ಆ ಟೈಪ್ ಅಷ್ಟು ಮನಸ್ಸು ಬರ್ತದೆ ಇದ್ರ ಜೊತೆ ಆಡೋದಕ್ಕೆ. ನೋಡ್ರಿ ಬಿಡ್ಲತ್ತಿಲ್ಲ ಅದು, ಯಾವ ಟೈಪ್ ಹಿಡ್ಕೊಂಡು ನೋಡ್ರಿ. ಒಂದು ಸಣ್ಣ ಖುಷಿ ಯಾವ ಥರ ಬಿಹೇವ್ ಮಾಡ್ತದೆ ಅದೇ ಥರ ಬಿಹೇವ್ ಮಾಡ್ತದೆ ಸ್ನೇಹಿತರೆ ಇದು.
ಇಲ್ಲೇ
ನೋಡ್ರಿ ಯಾವ ಥರ ಹಿಡ್ಕೊಳೋದು ನೋಡ್ರಿ, ಒಂದು ಮನುಷ್ಯ ಹಿಡ್ಕೊಂಡಂಗೆ ಹಿಡ್ಕೊಳೋದು ನೋಡ್ರಿ ಅದು. ನೋಡ್ರಿ ಅದ್ರ ಮುಖ ನೋಡ್ರಿ ಯಾವ ಥರ ಆಗ್ಯದ ಆಡೋ ಹೊತ್ತಿಗೆ. ನೋಡ್ರಿ ಒಂದು ಸಣ್ಣ ಕೂಸು ಆಟ ಆಡ್ದಂಗೆ ಆಡ್ತದೆ ಸ್ನೇಹಿತರೆ. ಇದಕ್ಕೆ ಇದ್ರ ಮುಂದೆ ಆಡ್ಲಿತ್ತಂದ್ರೆ ಮಕ್ಕಳಂತೂ ಅಲ್ಲೇ ಕೂತ್ಬಿಟ್ಟು ನೋಡ್ತಾರೆ. ಅದು ಮಕ್ಕಳು ಕೂಡ ಒಂದೊಂದು ಸರ್ತಿ ಮಜಾಕ್ ಮಜಾಕಲ್ಲೇ ಹಿಡಿತಾವಲ್ಲ, ಕೆವ್ರು ಬಿಡ್ತದೆ ಸ್ನೇಹಿತರೆ ಇದು.
ಸಾಕು ಅನ್ನಿಸ್ತಾ ಇದೆ ಇವಾಗ ಆಡಲ್ಲ.
ನೋಡಿ ಸ್ನೇಹಿತರೆ.
ಸ್ನೇಹಿತರೆ, ಕರೆಂಟೇ ಬಂದಿಲ್ಲ. ಇವಾಗ ಜಸ್ಟ್ 8:30ಗೆ ಬಂತು. ನಾನು ಅಷ್ಟರಲ್ಲಿ ಅಡುಗೆ ಮಾಡಿಕೊಂಡಿದ್ದೆ, ಕ್ಯಾಂಡಲ್ ಯೂಸ್ ಮಾಡಿ ಅಡುಗೆ ಮಾಡಿದ್ದೆ. ಈಗ ಶೂಟ್ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ನೋಡಿರಿ, ಜೋಳದ ರೊಟ್ಟಿ ಮತ್ತು ರೆಸ್ಟ್ ರೈಸು ಶೂಟ್ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ಫೋನಲ್ಲಿ ಬ್ಯಾಟ್ರಿ ಲೋ ಆಗಿತ್ತು. ಇವಾಗ ಕೂಡ ನಾನು ಬಂದ್ಗಳಿಗೆ ಒಂದು 10% ಆದಮೇಲೆ ತೆಗೆದು ನಿಮಗೆ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ ಏನು ಮಾಡಿದ್ದೀನಿ ಅಂತ. ಏನೋ ಊಟ ಕೂಡ ಮಾಡಿಲ್ಲ, ಮಕ್ಳಿಗೆ ಕೊಟ್ಟಿಲ್ಲ. ಎಗ್ ಸಾಂಬಾರು ಮಾಡಿದ್ದೀನಿ ನೋಡಿರಿ. ಈ ಥರ ನಾನು ಏನು ಯೂಸ್ ಮಾಡಿಲ್ಲ ಸ್ನೇಹಿತರೆ, ಜಸ್ಟು ಎಗ್ ಮಸಾಲ, ಇಷ್ಟು ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಪೇಸ್ಟು, ಇಷ್ಟು ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಂಡು ಮಾಡಿದ್ದೀನಿ. ಜಾಸ್ತಿ ಏನು ಅಷ್ಟೇನು ಫ್ರೈ ಅಂದರೆ ಅಷ್ಟು ಸಿಂಪಲಾಗಿ ಮಾಡಿದ್ದೀನಿ ಸ್ನೇಹಿತರೆ. ಬಗರಲ್ಲೇ ಅಲ್ಲೇ ಎಣ್ಣೆ ಮತ್ತು ಪಲಾವ್ ಎಲೆ, ಚಕ್ಕೆ ಲವಂಗ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಸೇರಿಸ್ಕೊಂಡು ಬಗರಲ್ಲೇ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರು ಬಿಟ್ಟು ಎಗ್ ಸೇರಿಸಿದ್ದೀನಿ ನೋಡಿರಿ. ಈ ಟೈಪ್ ಆಗಿದೆ ರೊಟ್ಟಿ ಮತ್ತು ನಿಂಬು ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ ನೋಡಿರಿ. ಇಷ್ಟು ನನ್ನ ದಿನಚರಿ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ಇನ್ನೊಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಟೈಪ್ ಕಾಣಿಸ್ತಾ ಇದೆ ನೋಡಿರಿ ಸ್ನೇಹಿತರೆ. ಶೇರ್ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ, ಈಗ ಮಳೆ ಬಿದ್ದು ಕರೆಂಟು ಹೋಗಿತ್ತಲ್ವ, ಚಾರ್ಜ್ ಇದ್ದಿಲ್ಲ. ಬಂದ ಗಳಿಗೆ ಇನ್ನೂ ಊಟ ಕೂಡ ಮಾಡಿಲ್ಲ. ಮಾಡಾದಮೇಲೆ ಬಂತು ಕರೆಂಟು. ನೋಡಿರಿ, ಈ ಟೈಪ್ ಕಾಣಿಸ್ತಾ ಇದೆ. ಕರೆಂಟ್ ಬಂದಿಲ್ಲಲ್ಲ, ಅದ್ರ ಸಲುವಾಗಿ ಶೇರ್ ಮಾಡಿಲ್ಲ ಸ್ನೇಹಿತರೆ. ಪ್ಲೀಸ್ ಇಷ್ಟ ಆದ್ರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿರಿ, ಇಷ್ಟು ಮಾಡ್ಕೊಂಡಿದ್ದೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.